ಇದು ಬೆಲ್ಲದ ಸೂಪರ್ ಟಿಪ್ಸ್. ನಾನಂತೂ ಈ ಟಿಪ್ಸ್ ತುಂಬಾ ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡಿರಿ ಅಂತ ಹೇಳತ್ತೀನಿ. ಬೆಲ್ಲ ಒಡಿಯೋತ್ನಾಗ ಗಂಟು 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 ಅರ್ಬಿ ಹಾಕಿ ಬೆಲ್ಲ ಒಡಿಯೋತ್ನಾಗ ಭಾಳ ಗಂಟು ಗಂಟಾಗಿ ಬರ್ತೈತಿ. ಈ ಥರ ಚಾಕು ತೊಗೊಂಡು ಪರ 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 ಅಂತ ಹಿಂಗೆ ಮ್ಯಾಕ ಕೆಳಕ ತರಿ ತರಿಯಾಗಿ ಬೆಲ್ಲ ಬರ್ತೈತಿ. ನನಗಂತೂ ಇದನ್ನು ನೋಡಿ ಗಾಬ ಆಯಿತು. ಒಂದು ಸ್ವಲ್ಪ ಗಂಟಿರಲ್ಲ. ನಾವು ಕಲ್ಲು ತೊಗೊಂಡು ಜಜ್ಜಾಕತ್ವಪ್ಪ ಅಂದ್ರೆ ಬೆಲ್ಲ ಗಂಟು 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 ಆಗೇ ಬಿಟ್ಟಿರ್ತೈತಿ, ಸಣ್ಣಗೆ ಬರೋದೇ ಇಲ್ಲ. ಅದಕ್ಕೆ ಈ ಥರ ನೋಡೋಣಂತಂದು ಟ್ರೈ ಮಾಡಾಕತ್ತಿದ್ವಿ. ಬೆಲ್ಲ ಅಂತೂ ಅಷ್ಟು ಚಲೋ ಆಗಿ ಮೆತ್ತಗೆ ಬರಾಕತ್ತಿತ್ತು. ಚಾಕುಲೆ ಹಿಂಗೆ ಸಣ್ಣಗೆ ಮಾಡಾಕತ್ವಪ್ಪ ಅಂದ್ರೆ ಒಂದು ಸ್ವಲ್ಪ ಗಂಟು ಬರಲ್ಲ. ಕರ್ಜಿಕಾಯಿ ತುಳಿ ಮಾಡಾಕ, ನೀವು ಏನಾರು ತುಳಿ ಮಾಡಾಕ ಪುಡಿ ಪುಡಿ ಬೇಕಂದ್ರೆ ಈ ಥರ ಚಾಕು ತೊಗೊಂಡು ಈ ಟಿಪ್ಸ್ ಯೂಸ್ ಮಾಡ್ಕೋರಿ ಅಂತ ಹೇಳತ್ತೀನಿ. ನೋಡ್ರಿ ಹೆಂಗೆ ಕಾಣತೈತಿ ಬೆಲ್ಲ ಅಂತ ನಾನು ನೋಡಾಕಂತ ಹೋದ್ನಿ. ನೋಡ್ರಿ, ಉಂಡು ಉಂಡೆಯಾಗಿ ಸ್ವಲ್ಪನೂ ಗಂಟಿಲ್ಲ, ಅಷ್ಟು ಚಲೋ ಆಗೈತಿ. ನನಗೆ ಗಾಬ ಆಗೈತು. ಇಷ್ಟು ಚಲೋ ಟಿಪ್ಸ್ ಎಲ್ಲೇ ಸಿಗ್ತೈತ್ರಿ? ಈ ಟಿಪ್ಸ್ ನೀವು ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ಲೈಕ್ ಮಾಡದೇ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ my channel subscribe.